ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲರಿಗೂ. ಇವತ್ತೇನಪ್ಪ ಅಂದ್ರೆ ಫಸ್ಟ್ ಫಸ್ಟ್ ಬಿಗ್ ಬಾಸಿಗೆ ಸರ್ ಬಂದ್ಬಿಡ್ಲೇನ Hanumanta ಅವ್ರಿಗೆ congratulation ಹೇಳಿದ್ರು. ಯಾಕಪ್ಪ ಅಂದ್ರೆ ಟಿಕೆಟ್ ಟು ಫಿನಾಲೆಯಲ್ಲಿ ಫೈನಲಿಗೆ ಹೋಗ್ಯಾನ್ರಿ Hanumanta. ನೆಕ್ಸ್ಟ್ ತೊಗೊಂಡ್ರು ನೋಡ್ರಿ ರಜತಕ್ಕೆ ಕ್ಲಾಸ್, ಮಸ್ತ್ ಕ್ಲಾಸ್ ತೊಗೊಂಡ್ರು. ಇಷ್ಟು ದಿವ್ಸದಾಗ ಏನೇನೋ ತಪ್ಪು ಮಾಡ್ತಿದ್ರು ಅವರು, ಆದರೆ ಸುದೀಪ್ ಸರ್ ಅದನ್ನು ಎತ್ತಿ ಹಿಡ್ತಿದ್ದಿಲ್ಲ. ಅದನ್ನು ಯಾಕೆ ಎತ್ತಿ ಹಿಡಿತಿದ್ದಿಲ್ಲ ಅನ್ನೋದು ಅರ್ಥ ಆಕಿದ್ದಿಲ್ಲ. ಬಟ್ ನಿನ್ನಿದ್ರಾಗ ಮಾತ್ರ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಬರೀ Rajat ಅವ್ರಿಗೆ ಕ್ಲಾಸ್ ತೊಗೊಂಡ್ರು. ಯಾಕಂದ್ರೆ ಅವರು ಉಸ್ತುವಾರಿನ ಆ ರೀತಿನ ಮಾಡಿದ್ರು. ಈ ಚೈತ್ರ ಅವರು ಪಾಪ ಒಂದು ಹೆಣ್ಮಗುವಾಗಿ ಅವ್ರಿಗೆ ಎಷ್ಟು ಬಾಯಿ ಮಾಡಿ ಎಷ್ಟು ಉಸ್ತುವಾರಿಗೆ ಎಷ್ಟು ಕಸರತ್ತು ಮಾಡಿದ್ರು. ಇವರು ಹೊರಗೆ ನಿಂತ್ಕೊಂಡು ಮಾತಾಡಿದವ್ರಿಗೆ ಅದ್ರ ನೋವು ಗೊತ್ತಿರ್ತಿದ್ದಿಲ್ಲ. Rajat ಅವ್ರಿಗೆ ಪಕ್ಕಾ ಪನಿಷ್ಮೆಂಟ್ ಅಂದ್ರೆ ಇದಾರೆ. ಯಾಕಂದ್ರೆ ಆ ಉಸ್ತುವಾರಿ ಮಾಡೋದು ಅಷ್ಟು ಸರಳ ಕೆಲಸ ಇಲ್ಲ. ಹೊರಗೆ ನಿಂತ್ಕೊಂಡು ಮಾತಾಡೋದು ಭಾಳ ಈಸಿ ಆಗಿಬಿಡ್ತಿತ್ತು. ಅದಕ್ಕೋಸ್ಕರ ಈ ಸರಿ ಸಿಕ್ಬಿಟ್ರಲ್ಲ ಸುದೀಪ್ ಇದೆಲ್ಲ. ಆಮೇಲೆ ನೆಕ್ಸ್ಟ್ ತೊಗೊಂಡ್ರು ನೋಡ್ರಿ ಭವ್ಯ ಅವ್ರನ್ನ. ಭವ್ಯ ಅವರು ಮೂರು ವಾರ ಆತು ಬರೀ ಇಂಥ ಆಟನ ಆಡ್ಕೊತ ಬರಕುಂತಾರ. ಯಾಕೋ ಏನೋ ಒಟ್ಟು ಅವ್ರಿಗೆ ಅವ್ರ ಕಡೆಯಿಂದ ಯಾವುದೇ ರೀತಿ ತಪ್ಪಾಗುತ್ತೆ, ಅದು ಹೆಂಗಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗೋಲ್ದು, ಒಟ್ಟು ಆಗುತ್ತೆ. ಆದ್ರೆ ಇನ್ನೊಂದು ಲಾಸ್ಟ್ ತೊಗೊಂಡ್ರು ನೋಡ್ರಿ, ಭವ್ಯ ಅವರು Hanumanta ಅವ್ರ ಮ್ಯಾಗ ಕೈ ಮಾಡಿದ್ದು. Hanumanta ಅವರು ಅದನ್ನು ಸೀರಿಯಸ್ ತೋಲೇ ಇಲ್ಲ. ಉಸ್ತುವಾರಿಗಳೇ ಇಲ್ಲಿ ಹೊಡ್ಯಾಕೊಂತಾರೆ ಅಂತಂದು ನಕಲಿ ಮಾಡ್ಕೊತ ಹೇಳಿದ್ರಷ್ಟೆ, ಹೌದಲ್ರಿ? ಅವ್ರ ಜನರಿಗೆ ಭಾಳ ಸಿಟ್ಟು ಬಂದಿತ್ತು. ಹೊಳ್ಳಿ ಬಂದು ಸಾರಿ ಕೇಳಿಲ್ಲ ಬಿಡು, ಓಕೆ, ತಪ್ಪು ಆಗಿಬಿಟ್ಟೈತಲ್ಲ, ಅದಕ್ಕೆ ಪನಿಷ್ಮೆಂಟ್ ಪನಿಷ್ಮೆಂಟ್ ಕೊಡ್ಬೇಕು ಅನ್ನೋದು ಬಿಗ್ ಬಾಸ್ ಆದೇಶ ಅದಲ್ಲ. ಭಾರಿ ಬೆಸ್ಟ್ ಸುದೀಪ್ ಸರ್ ಆಕೆಗೆ ಜೈಲಿಗೆ ಕಳಿಸಿದ್ರಲ್ಲ, ಇದರಿಂದ ಭಾಳ ಭಾಳ ಖುಷಿ ಆತು. ಪನಿಷ್ಮೆಂಟ್ ಆಗಬೇಕಿತ್ತು, ಯಾಕಂದ್ರೆ ಪಾಪ ಮುಗ್ಧ ಹುಡುಗ ನಮ್ಮ ಹನುಮಂತು. ಯಾ ಅದ ಸರ್ ಹೇಳಿದ್ರಲ್ಲ, ಅದಕ್ಕಿಂತ ಅದ ಜ ನೆಕ್ಸ್ಟ್ ಮಂಜು ಅವರು ಮಂಜು ಅವರು ಅವ್ರ ಆಟ ಹೆಂಗೆ ಆಡಿದ್ರು ಹೆಂಗಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಆದ್ರೆ ಸರ್ ಅವ್ರು ಕ್ಲಾಸ್ ತೊಗೊಂಡಿದ್ದು ಕಮ್ಮಿ ಅವ್ರು ಮಾಡಿದ ಕೆಲ್ಸಕ್ಕೆ. ಇದ್ರಾಗ ಗೌತಮಿ ಗೌತಮಿ ಅವ್ರನ್ನ ಹಾಳು ಮಾಡಿಟ್ರು. ಅದಕ್ಕೆ ಅವ್ರು ಶಿಕ್ಷೆನ ಅನುಭವಿಸಿದ್ರು. ಅದೆಲ್ಲ ಓಕೆ ಬಿಡ್ರಿ. ಮೂರು ವಾರದಿಂದ ನೋಡ್ಕೊತ, ಮೂರಿಂದ ನಾಲ್ಕು ವಾರದಿಂದ ನೋಡ್ಕೊತ ಬರಕುಂತೀವಿ. Hanumanta ಅವ್ರ ಮ್ಯಾಗ ಸರ್ ಯಾವಾಗಲೂ ಕಂಪ್ಲೇಂಟ್ ಮಾಡ್ಕೊತ ಇದ್ದರು. ವಾರದಾಗ ಒಮ್ಮೆ ಅಲ್ಲಿ Hanumanta ಅವ್ರನ್ನ ಬೈತಿದ್ರು. ಫಸ್ಟ್ ಟೈಮ್ ಅವ್ರನ್ನ ಹೊಳಗೆ ಹೊಗಳ್ಯಾರ. ಅದಕ್ಕಿಂತ ಮೊದ್ಲಾಗ ಹೊಗಳ್ಯಾರ, ಆದರೂ ಸ್ವಲ್ಪ ರೀತಿಯಿಂದ ಟಾರ್ಗೆಟ್ ಮಾಡ್ತಿದ್ರು. ಆ ಒಪಿನಿಯನ್ ಚೇಂಜ್ ಆಗೈತಿ ಈ ಸೋಷಿಯಲ್ ಮೀಡ್ಯಾಲಿಂದ ಅಂತಂದು ಅನಿಸ್ತೈತಿ. ಒಟ್ಟಾರೆಯಾಗಿ ಈ ವಾರ ಭಾರಿ ಕ್ಯೂರಿಯಾಸಿಟಿಯಿಂದ ಕೂಡಿತ್ತು. ಅದೇ ರೀತಿ Hanumanta ಫೈನಲ್ಗೆ ಹೋಗ್ಯಾನ. ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.